ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Radha. Welcome back to my Radha Rishu vlog Kannada channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಕ್ಕೆ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ತಾ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ನಾನು ಮುಂದೆ ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಸಹ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಇವತ್ತು ಶುಕ್ರವಾರ, ನಾನು ಸಾಯಂಕಾಲದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಹುಡುಗರು ಕೂಡ ಇನ್ನೂ ಸ್ಕೂಲಿಂದ ಬಂದಿರಲಿಲ್ಲ. ಹಾಗೆ ಸುಮಾರು ಅವ್ರು ಬರೋದ್ರೊಳಗಡೆ ಈಗ ಐದು ಗಂಟೆನೇ ಆಗಿಬಿಡುತ್ತೆ ಮನೆಗೆ. ನಾನೇ ಹೋಗ್ಬಿಟ್ಟು ಅವ್ರನ್ನ ಕರ್ಕೊಂಡು ಬಂದೆ. ಇನ್ನು ನಮ್ಮ ಮೋಕ್ಷಿ ಅಂತೂ ಮನೆ ಒಳಗಡೆ ಬರ್ತಿದ್ದಂಗೆ ಕೋಪ ಮಾಡ್ಕೊಂಡು ಒಂದು ಮೂಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದ್ದ. ಏನಕ್ಕೆ ಅಂತಂದರೆ ಅವನಿಗೆ ಏನೋ ಒಂದಿನ ಹೇಳಿದ್ದೆ ಏನೋ ಒಂದು ಕೊಡಿಸ್ತೀನಿ ಅಂತ, ಅದನ್ನು ತಂದಿಲ್ಲ, ಇನ್ನೂ ಕೊಡಿಸಿಲ್ಲ ಅಂತ ಆ ರೀತಿ ಮುನ್ಸ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾನೆ. ಎಷ್ಟೇ ಮಾತಾಡ್ಸಿದ್ರು ಅವನು ಮಾತಾಡ್ತಾ ಇರಲಿಲ್ಲ.
ಮೋಕ್ಷಿ, ಓಯ್, ಮಾತಾಡಕ್ಕಿಲ್ವಾ? ಓಯ್, ಏ ಬುಲ್ಬುಲ್, ಮಾತಾಡಕ್ಕಿಲ್ವಾ? ನಗು ಬರ್ತಾ ಇದೆ ಬರ್ತಾ ಇದೆ.
ಆಮೇಲೆ ಹೇಗೋ ಸ್ವಲ್ಪ ಐಸ್ ಕ್ರೀಮ್ ಎಲ್ಲ ಕೊಟ್ಟು ಸುಮ್ಮನೆ ಸಮಾಧಾನ ಮಾಡಿ ತಿನ್ನಿಸಿದ್ದಾಯಿತು. ಈ ರೀತಿ ಹಠ ಅಂದರೆ ಹಠ ಜಾಸ್ತಿ ಇವನು. ಏನಾದರೂ ಕೇಳ್ತಾನೆ, ನಾವೇನಾದರೂ ಆಯಿತು ಕೊಡಿಸ್ತೀವಿ ಅಂತ ಒಂದು ಮಾತು ಹೇಳ್ಬಿಟ್ರೆ ಸಾಕು, ಅದು ವಾರ ಅಲ್ಲ ತಿಂಗಳಾದ್ರೂ ಕೇಳ್ತಾನೆ ಇರ್ತಾನೆ, ತಂದಿಲ್ಲ ಕೊಡಿಸಿಲ್ಲ ಅಂತ. ಆ ಗೋಲ್ಡ್ ನೋಡೋಕ್ಕಾಗ್ದೇ ನಾವು ಕೊಡಿಸ್ಬಿಡ್ಬೇಕು, ಆ ರೀತಿ ಬೇಜಾರು ಮಾಡಿಬಿಡ್ತಾನೆ. ಇನ್ನು ಅವ್ನು ಸಮಾಧಾನ ಮಾಡಿದ್ದಾಯಿತು. ಇನ್ನು ಇವನು ರಿಷು ಸ್ಟಾರ್ಟ್ ಮಾಡ್ದ, ಅದು ಬೇಕು ಇದು ಬೇಕು ಅಂದ್ಕೊಂಡು. ನಾನು ಅವ್ನು ಕೇಳಿದ್ದಕ್ಕೆಲ್ಲ ಹ್ಞೂ ಅಂತ ತಲೆ ಅಲ್ಲಾಡಿಸ್ಕೊಂಡು ಸುಮ್ಮನೆ ಮಾತಾಡ್ತಾ ಕೂತ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ಫೇಸ್ ಮಾಸ್ಕ್ ಏನಾದರೂ ಮಾಡ್ಕೊಳ್ಳೋಣ ಹಾಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೆ. ತುಂಬ ದಿನಾನೇ ಆಗಿಬಿಟ್ಟಿತ್ತು, ಈ ನಡುವೆ ಇದನ್ನೆಲ್ಲ ಮಾಡೇ ಇರಲಿಲ್ಲ. ಆವಾಗಾದರೂ ಸ್ವಲ್ಪ ಏನಾದರೂ ಈ ರೀತಿ ಮಾಡಿಬಿಟ್ಟು ಮುಖಕ್ಕೆ ಹಚ್ಕೊಂಡು ವಾಶ್ ಮಾಡ್ತಾ ಇರ್ತಿದ್ದೆ, ವಾರಕ್ಕೆ ಒಂದು ಸಲಿನಾದರೂ ಮಾಡ್ತಾಯಿದ್ದೆ. ಇತ್ತೀಚೆಗಂತೂ ಬಿಟ್ಟೇ ಬಿಟ್ಟಿದೆ ಅಂತ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಹೇಗಿದ್ರೂ ಮನೇಲಿರೋ ವಸ್ತುಗಳನ್ನೇ ಬಳಸ್ಕೊಂಡು ಏನಾದರೂ ಫೇಸ್ಗೆ ಅಪ್ಲೈ ಮಾಡೋಣ, ಸ್ವಲ್ಪ ಡಾರ್ಕ್ ಸರ್ಕಲ್ ಇದೆ ಅದಕ್ಕೋಸ್ಕರ ಮಾಡೋಣ ಅಂತ ಮಾಡ್ತಾಯಿದ್ದೆ. ಇಲ್ಲಿ ನಾನು ಫಿಲ್ಟರ್ ಕಾಫಿದು ಅಂದರೆ ಸನ್ರೈಸ್ ಕಾಫಿ ಪೌಡರ್ನ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಆಲೂಗೆಡ್ಡೆನ ತುರಿದ್ಬಿಟ್ಟು ಇಟ್ಕೊಂಡಿದ್ದೆ. ಅದ್ರ ರಸನೂ ಕೂಡ ಇಲ್ಲಿ ಒಂದು ಅರ್ಧ ಸ್ಪೂನು ಇಲ್ಲ ಒಂದು ಸ್ಪೂನ್ ಆಗುವಷ್ಟು ಸೇರಿಸ್ಕೊಂಡೆ. ಮತ್ತು ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆ, ಒಂದು ಅರ್ಧ ಸ್ಪೂನಷ್ಟು ಇಲ್ಲ ಸ್ವಲ್ಪ ಅರಿಶಿನದ ಪುಡಿ, ಒಂದು ಎರಡು ಸ್ಪೂನ್ ಆಗುವಷ್ಟು ಮೊಸರು ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಫುಲ್ಲು ಸಕ್ಕರೆ ಏನಿರುತ್ತೆ ಅದೆಲ್ಲ ಫುಲ್ಲು ಕಾಫಿ ಪೌಡರಲ್ಲೇ ಕರಗಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಟೊಮೊಟೊ ಪೀಸ್ನ ತೊಗೊಂಡಿದ್ದೀನಿ. ಅದ್ರ ಸಹಾಯದಿಂದ ನಾನು ಫೇಸ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಈ ಆಲೂಗೆಡ್ಡೆ ರಸ ಏನಿರುತ್ತೆ ಮತ್ತು ಸಕ್ಕರೆ ಮತ್ತು ಟೊಮೊಟೊ ಇದೆಲ್ಲ ಒಂದು ರೀತಿ ಚೆನ್ನಾಗಿ ಕೆಲಸ ಮಾಡುತ್ತೆ ಮುಖದಲ್ಲಿ. ಫುಲ್ಲು ಡಾರ್ಕ್ ಸರ್ಕಲ್ ಅದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಅದರಲ್ಲೂ ಆಲೂಗೆಡ್ಡೆ ಮತ್ತು ಕ್ಯಾರೆಟ್ ರಸದಲ್ಲಿ ಹಾಕ್ಕೊಂಡ್ರಂತೂ ಹಚ್ಕೊಂಡ್ರೆ ತುಂಬ ಅಂದರೆ ತುಂಬ ಬೇಗ ಕಡಿಮೆ ಆಗಿಬಿಡುತ್ತೆ ಡಾರ್ಕ್ ಸರ್ಕಲ್ ಆಗಿರ್ಬೋದು ಅದೆಲ್ಲ.
ನನಗೆ ಅಷ್ಟೊಂದೇನು ಡಾರ್ಕ್ ಸರ್ಕಲ್ ಇಲ್ಲ, ಸ್ವಲ್ಪ ಕಣ್ಣತ್ರ ಡಾರ್ಕ್ ಸರ್ಕಲ್ ಇದೆ ಅಷ್ಟೇ. ಹಾಗಾಗಿ ಇದನ್ನೇ ಹಚ್ಕೊತಾ ಇದ್ದೀನಿ. ಏನು ಬೇಕಿದ್ರೂ ನಾವು ಮಾಡಿಕೊಂಡು ಸೇರಿಸ್ಕೊಂಡು ಇದಕ್ಕೆಲ್ಲ ಹಾಕ್ಕೋಬೋದು. ಅಕ್ಕಿ ಹಿಟ್ಟು ಮತ್ತು ಅಲೋವೆರಾ ಜೆಲ್ಲು ಮತ್ತು ವಿಟಮಿನ್ ಇ ಕ್ಯಾಪ್ಸುಲು ಈ ರೀತಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಂಡು ಒಂದೊಂದು ದಿನ ಒಂದೊಂದು ರೀತಿ ಮಾಡಿಕೊಂಡು ಅಪ್ಲೈ ಮಾಡ್ಕೋಬೋದು. ದಿನ ಮಾಡಬೇಕು ಅಂತ ಏನಿಲ್ಲ, ವಾರದಲ್ಲಿ ಒಂದು ಸಲ ಒಂದು ಎರಡು ಸಲ ಮಾಡಿಕೊಂಡ್ರೆ ಫ್ರೀ ಟೈಮಲ್ಲಿ ಸಾಕು. ನಮ್ಮ ಸ್ಕಿನ್ನು ಆದಷ್ಟೂ ಚೆನ್ನಾಗಿರುತ್ತೆ. ಮತ್ತು ನನಗೆ ಸ್ವಲ್ಪ ಆಯಲ್ ಸ್ಕಿನ್ನು ಇತ್ತು, ಇವಾಗ ಸ್ವಲ್ಪ ಅವಾಯ್ಡ್ ಆಗಿದೆ, ಅದೆಲ್ಲ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಆಯಲ್ ಸ್ಕಿನ್ನು ಈ ರೀತಿ ಒಂದು ಬೆರಳು ಇಟ್ಬಿಟ್ಟು ಹಣೆ ಮೇಲೆ ಈ ರೀತಿ ಟಚ್ ಮಾಡಿದ್ರೆ ಸಾಕು, ಫುಲ್ ಕೈಗೇನೆ ಆಯಲ್ ಥರ ಅಂಟ್ಕೊಬಿಡೋದು. ಆ ರೀತಿ ಆಯಲ್ ಸ್ಕಿನ್ ಆಗಿಬಿಟ್ಟಿತ್ತು ನನಗೆ. ಈ ನಡುವೆ ಸ್ವಲ್ಪ ಕಡಿಮೆ ಆಗಿದೆ ನನಗೆ. ಮತ್ತು ಇದನ್ನೆಲ್ಲ ಹಚ್ಚಿದ್ಮೇಲೆ ಏನೋ ಒಂದು ರೀತಿ ಗ್ಲೋ ಅಂತ ಅನ್ನಿಸ್ತಾ ಇರುತ್ತೆ. ಈ ರೀತಿ ವಾರದಲ್ಲಿ ಒಂದು ಸಲ ಇಲ್ಲ ಎರಡು ಸಲ ಫೇಸ್ಗೆ ಅಪ್ಲೈ ಮಾಡ್ತಾಯಿದ್ರೆ ನೋಡ್ತಾ ಇರ್ಬೋದು, ಸ್ವಲ್ಪ ಮಟ್ಟಿಗೆ ನನ್ನ ಸ್ಕಿನ್ನು ಗ್ಲೋ ಥರ ಕಾಣಿಸ್ತಾ ಇದೆ, ಅಂದರೆ ಗ್ಲೋ ಆಗಿದೆ. ನಾನು ಇಷ್ಟೇ ಮೇಕಪ್ ಮಾಡೋದು, ಜಾಸ್ತಿ ಏನು ಮೇಕಪ್ ಮಾಡೋದಿಲ್ಲ. ಹಾಗೆ ಮುಂದಿನ ವೀಡಿಯೋಗಳಲ್ಲೂ ನಾನು ಯಾವ ರೀತಿ ಮೇಕಪ್ ಮಾಡ್ತೀನಿ, ನನ್ನ ಮೇಕಪ್ಗೆ ಏನೆಲ್ಲ ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ ಅಂತ ಮುಂದಿನ ವೀಡಿಯೋದಲ್ಲಿ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಮತ್ತು ನಾನಿಲ್ಲಿ ನೈಟ್ ಊಟಕ್ಕೆ ಅಂತೇಳಿ ಸ್ವಲ್ಪ ಏನಾದರೂ ಸಿಂಪಲ್ಲಾಗೇ ಮೊಸರನ್ನ ಏನಾದರೂ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಯಾಕೋ ಅಡ್ಗೆ ಅಡುಗೆ ಮಾಡೋ ಮೂಡಿರಲಿಲ್ಲ, ಹಾಗಾಗಿ ಅದೇ ಬೇಗ ಆಗುತ್ತಲ್ಲ ಅಂತೇಳಿ ಮಾಡ್ತಾಯಿದ್ದೆ. ಇಲ್ಲಿ ರಾಜಮುಡಿ ಅಕ್ಕಿನ ತೊಗೊಂಡಿದ್ದೀನಿ, ಅಂದರೆ ಕೆಂಪು ಅಕ್ಕಿನ ತೊಗೊಂಡಿದ್ದೀನಿ. ಅದರಿಂದ ಬಳಸ್ಕೊಂಡು ಮೊಸರನ್ನ ಮಾಡ್ಕೊಳ್ಳೋಣ ಅಂತೇಳಿ. ಈ ಅಕ್ಕಿನ ನಾನು ಒಂದೂವರೆ ಲೋಟ ತೊಗೊಂಡಿದ್ದೆ ಅಂತ ಅನಿಸುತ್ತೆ. ಒಂದೂವರೆ ಲೋಟ ಅಕ್ಕಿಗೆ ಮೂರು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಮೂರು ಲೋಟ ಇಲ್ಲ ಅಂತಂದರೆ, ಅಂದರೆ ಒಂದು ಲೋಟ ಅಕ್ಕಿಗೆ ಎರಡೂವರೆ ಲೋಟ ನೀರು ಹಾಕಿದ್ರೂ ಸಾಕಾಗುತ್ತೆ. ನಾನಿಲ್ಲಿ ಮೂ ಒಂದೂವರೆ ಲೋಟ ಅಕ್ಕಿಗೆ ಮೂರು ಲೋಟ ನೀರು ಹಾಕ್ಕೊಂಡಿದ್ದೆ. ಇನ್ನೂ ಒಂದು ಅರ್ಧ ಮುಕ್ಕಾಲು ಲೋಟ ನೀರು ಹಾಕ್ಕೊಂಡ್ರೂ ಅನ್ನ ನಮಗೆ ಹಗ್ಗಗ್ಲಾಗೇ ಬರುತ್ತೆ. ಇದು ಬಿಸಿಲಿ ಸ್ವಲ್ಪ ಬೆಂದಿರೋ ಥರ ಅನಿಸುತ್ತೆ, ಆದರೆ ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ನೋಕ್ಕೋದ್ರೆ ಫುಲ್ಲು ಪುಡಿ ಪುಡಿ ಅಂದರೆ ಕಡಲೆಪುರಿ ಥರ ಆಗಿಬಿಡುತ್ತೆ, ಫುಲ್ಲು ಆ ಥರ ಆಗಿಬಿಡುತ್ತೆ ತಣ್ಣಗಾದ್ಮೇಲಂತೂ. ಆದಷ್ಟು ಬಿಸಿಲೇ ತಿನ್ನಬೇಕು. ಈ ಅಕ್ಕಿನ ನಾನು ಒಂದು ಎರಡು ಸಲ ಚೆನ್ನಾಗೇ ತೊಳಿತಾ ಇದ್ದೀನಿ. ನೋಡ್ತಾ ಇರ್ಬೋದು, ಫುಲ್ಲು ರೆಡ್ ರೆಡ್ಗೆ ಬಂದ್ಬಿಡುತ್ತೆ ಅದು ತೊಳಿಬೇಕಾದ್ರೇ. ಅಕ್ಕಿದು ಏನಿರುತ್ತೆ ಕಲರ್ ಅದು. ನಾನು ಇಲ್ಲಿ ಅಕ್ಕಿನ ಒಂದು ಎರಡು ಸಲ ಚೆನ್ನಾಗೇ ತೊಳ್ಕೊಂಡು ಮತ್ತು ಚೆನ್ನಾಗಿರೋ ನೀರನ್ನು ಹಾಕಿ ಒಂದು ಅರ್ಧ ಗಂಟೆನೇ ನೆನೆಸಿಟ್ಟಿದ್ದೆ. ನಂತರ ಅದನ್ನು ಹೇಗಿದ್ರೂ ಕುಕ್ಕರಲ್ಲೇ ಇಟ್ಕೊಂಡಿದ್ನಲ್ವ, ಅದೇ ಕುಕ್ಕರ್ಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಒಂದು ನಾಲ್ಕು ವಿಷಲು ಕೂಗಿಸ್ಕೊಂಡೆ. ಈ ಅಕ್ಕಿನ ಸ್ವಲ್ಪ ಜಾಸ್ತಿನೇ ಕೂಗಿಸ್ಕೋಬೇಕು. ನಾಲ್ಕರಿಂದ ಒಂದು ಐದು ವಿಷಲ್ ಕೂಗಿಸ್ಕೊಂಡ್ರೂ ಅಕ್ಕಿ ಅಂದರೆ ಅನ್ನ ಚೆನ್ನಾಗಾಗಿರುತ್ತೆ, ನಮಗೆ ಬೆಂದೋದಂಗೆ ಏನೂ ಅನಿಸೋದಿಲ್ಲ. ಇನ್ನು ಸ್ವಲ್ಪ ಮೊಳಕೆ ಕಾಳುಗಳನ್ನು ನೆನೆಸಿ ಅದನ್ನು ಈ ರೀತಿ ಒಂದು ಕಾಟನ್ ಬಟ್ಟೆಲಿ ಕಟ್ಟಿ ಇಟ್ಟಿದ್ದೆ. ಅದನ್ನು ಕೂಡ ಓಪನ್ ಮಾಡಿ ಎಲ್ಲನೂ ನೋಡ್ತಾಯಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಮೊಳಕೆ ಕಾಳಂತೂ. ನನಗೆ ಈ ರೀತಿ ಮೊಳಕೆ ಕಾಳು ನೋಡ್ತಾಯಿದ್ರೇ ಒಂಥರ ಖುಷಿ.
ಇಷ್ಟು ಚೆನ್ನಾಗಿ ಬಂದುಬಿಟ್ರೆ ಒಂಥರ ಖುಷಿ ಆಗ್ತಾ ಇರುತ್ತೆ, ಎಷ್ಟು ಚೆನ್ನಾಗಿ ಬಂದಿದೆ ಮೊಳಕೆ ಕಾಳು ಅಂತ. ಆದರೆ ಇದಕ್ಕೆ ನಾನು ಹುರುಳಿಕಾಳು ಮತ್ತು ಕಡಲೆಕಾಳು, ಬಟಾಣಿ ಕಾಳು ಮತ್ತು ಹೆಸರು ಕಾಳು ಮತ್ತು ಕಾಬೂಲ್ ಕಡಲೆ, ಅಂದರೆ ನಾನು ಕಾಬೂಲ್ ಕಡಲೆನ ಜಾಸ್ತಿ ಹಾಕ್ತಾಯಿರ್ತೀನಿ ಈ ರೀತಿ ಮೊಳಕೆ ಕಾಳಿಗೆ. ಅದು ಸಾಂಬಾರಿಗೆ ಮತ್ತು ಮೊಳಕೆ ಕಾಳು ಉಪ್ಪು ಸಾಂಬಾರಿಗೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತೇಳಿ ಹಾಕಿರ್ತೀನಿ. ನಾನು ಮೊಳಕೆ ಕಾಳು ಈ ರೀತಿ ಮೊಳಕೆ ಕಾಳು ಕಟ್ಟಿದಾಗ ಯಾವಾಗಲೂ ಇದೇ ರೀತಿ ಬಟ್ಟೆಯಿಂದನೇ ಕಟ್ಟೋದು, ಚೆನ್ನಾಗಿ ಬರುತ್ತೆ ಬಟ್ಟೇಲಿ. ಒಬ್ಬೊಬ್ಬರು ಪಾತ್ರೆಗೆ ಹಾಕ್ಬಿಟ್ಟು ಕೂಡ ಇಡ್ತಾರೆ, ಒಬ್ಬೊಬ್ರಿಗೆ ಆ ರೀತಿ ಚೆನ್ನಾಗಿ ಬರುತ್ತೇನೋ ಮೊಳಕೆ ಕಾಳು. ಆದರೆ ನಾನು ಆ ರೀತಿ ಯಾವತ್ತೂ ಟ್ರೈ ಮಾಡಿಲ್ಲ, ಯಾವತ್ತೂ ಒಂದು ಸಲ ಮಾಡಿದೆ ಅಂತ ಅನಿಸುತ್ತೆ. ನನ್ಗೆ ಆ ರೀತಿ ಪಾತ್ರೆಗೆ ಹಾಕಿಡೋದ್ರಿಂದ ನಂಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಈ ರೀತಿ ಎಲ್ಲ ಕಾಳುಗಳನ್ನ ನೆನೆಸಿ ಬಟ್ಟೇಲಿ ಕಟ್ಟೋದ್ರಿಂದನೇ ಚೆನ್ನಾಗಿ ಮೊಳಕೆ ಕಾಳು ಬರುತ್ತೆ. ನನಗೆ ಇದೇ ರೀತಿಯೇ ಇಷ್ಟ ಆಗೋದು. ಇನ್ನು ನೋಡ್ತಾ ಇರ್ಬೋದು, ರೈಸ್ ಕೂಡ ರೆಡಿ ಆಗಿತ್ತು. ಇದು ಅಕ್ಕಿ ಯಾವ ಕಲರ್ ಇರುತ್ತೆ, ರೆಡ್ ಕಲರ್ ಇರುತ್ತೆ. ತೊಳೆದಾಗ್ಲೂ ಅದ್ರ ಪಾಲಿಶ್ ಏನಿರುತ್ತೆ ಎಲ್ಲ ಹೊಂಟೋಗ್ಬಿಡುತ್ತೆ ರೆಡ್ ಕಲರು ತೊಳೆದಾಗ. ಹಾಗೆ ರೈಸ್ ಮಾಡಿದಾಗಂತೂ ಪೂರ್ತಿ ಅದು ಒಂದು ರೀತಿ ಸ್ವಲ್ಪ ಮಟ್ಟಿಗೆ ವೈಟ್ ಕಲರ್ ಬಂದ್ಬಿಟ್ಟಿರುತ್ತೆ. ಎಷ್ಟು ಪುಡಿ ಪುಡಿಯಾಗಿ ಬಂದಿದೆ ಅನ್ನ ನೋಡ್ತಾ ಇರ್ಬೋದು. ನನ್ಗೆ ಅನ್ನಿಸ್ತಾಯಿತ್ತು ಇನ್ನೂ ಒಂದು ಅರ್ಧ ಇಲ್ಲ ಮುಕ್ಕಾಲು ಲೋಟ ನೀರು ಹಾಕಿದ್ರೂ ಚೆನ್ನಾಗಿ ಆಗ್ತಾಯಿತ್ತು, ಇನ್ನೂ ಸ್ವಲ್ಪ ಹರಳ್ತಾಯಿತ್ತು ಅನ್ನ ಅಂತ ಅನ್ನಿಸ್ತು. ಮೊಸರನ್ನಕ್ಕೆ ಸ್ವಲ್ಪ ಅನ್ನ ಬೆಂದಿರೋ ಥರ ಇದ್ದರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಮಾಮೂಲಿ ಮೊಸರನ್ನಕ್ಕಿಂತ ಈ ರೀತಿ ಡಿಫ್ರೆಂಟಾಗಿ, ಅಂದರೆ ಡಿಫ್ರೆಂಟಾಗಿ ಅಂತ ಏನಿಲ್ಲ, ಮಾಮೂಲಿ ಮೊಸರನ್ನಕ್ಕೆ ಹಾಕೋ ಐಟಮ್ನೇ ಹಾಕಿದ್ದೀನಿ. ಎಕ್ಸ್ಟ್ರಾ ಅಂದರೆ ಒಂದು ಕ್ಯಾಪ್ಸಿಕಮ್ನ ಅಷ್ಟೇ ಹಾಕಿರೋದು, ಇನ್ನೇನು ಹಾಕಿಲ್ಲ. ಆದರೂ ಏನೋ ಒಂಥರ ಈ ಅಕ್ಕಿಯಿಂದ ಕೆಂಪಕ್ಕಿನ ಬಳಸ್ಕೊಂಡು ಮಾಡಿರೋದ್ರಿಂದ ಸ್ವಲ್ಪ ಚೆನ್ನಾಗಿತ್ತು ಟೇಸ್ಟಾಗಿ ಮೊಸರನ್ನ ಅಂತ ಹೇಳ್ಬೋದು. ಮತ್ತು ಇದಕ್ಕೆ ಕೊನೆಯಲ್ಲಿ ಸ್ವಲ್ಪ ದಾಳಿಂಬೆ ಬೀಜ ಇದ್ದರೆ ಅದನ್ನೆಲ್ಲ ಸೇರಿಸಿ ಮಿಕ್ಸ್ ಮಾಡಿ ತಿನ್ನೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ ರುಚಿಯಾಗಿ.
ಇನ್ನು ಹುಡುಗರು ಕೂಡ ನಿನ್ನೆ ಅನಿಸುತ್ತೆ ಗಣೇಶನ್ ಮಾಡ್ತಾಯಿದ್ರು, ಹಾಗೆ ಸುಮ್ಮನೆ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ.
ಏನು ಮಾಡ್ತಾಯಿದ್ದೀರೋ?
ಗಣೇಶ.
ಗಣೇಶ ಇಬ್ಬರು ಪೈಪೋಟಿ ಮೇಲೆ ಮಾಡ್ತಾಯಿದ್ದೀರಾ?
ಹ್ಮ್ ಹ್ಮ್ ಎರಡು
ಯಾರು ಚೆನ್ನಾಗಿ ಮಾಡ್ತೀರಾ ಅವ್ರಿಗೆ ಪ್ರೈಸ್ ಕೊಡ್ತೀನಿ ನಾನು.
ಎರಡು ಎರಡು ಉಂಡು ಉಂಡೆ ಮಾಡ್ಕೋಬೇಕು.
ಆಮೇಲೆ
ಆಮೇಲೆ ಇದಕ್ಕೆ ಅಂಟಿಸ್ಕೋಬೇಕು.
ಆಮೇಲೆ
ಆಮೇಲೆ ಇದನ್ನ ಸೈಡ್ಗೆ ಇಕ್ಬೇಕು.
ಆಮೇಲೆ
ಆಮೇಲೆ ಇವು ಇವು ತೀರ್ಥ ಕೊಟ್ಟು ಇಲ್ಲಿಗೆ ಹಿಂಗೆ ಹಿಂಗೆ ಹಾಕ್ಬೇಕು. ಎರಡು ತಕ್ಕೊಂಡು
ಅದೇನದು?
ಗಣೇಶ.
ಅದೇನು ಅಂಟಿಸಿದ್ದೇನು ಇವಾಗ?
ಕಿವಿ. ಕಿವಿ.
ಗಣೇಶನ ಕಿವಿನಾ?
ಹ್ಮ್ ಆಮೇಲೆ ಕಣ್ಣು ಹಾಕ್ಬೇಕು. ಕಣ್ಣಿರಲ್ವಾ ಗಣೇಶಗೆ?
ಕಣ್ಣು ಇರ್ತವಾ?
ಹ್ಮ್
ನಂಗೆ ಗೊತ್ತೇ ಇರ್ಲಿವಲ್ಲ.
ಈ ಥರ ಎಷ್ಟು ಚಿಕ್ಕದಾಗ್ತದೆ ಕಣ್ಣು ಎರಡು. ಆಮೇಲೆ ಇಲ್ಲೊಂದು ಸೊಂಟ ಹಾಕ್ಬೇಕು.
ಹಾಂ,
ಸೊಂಟ ಸೊಂಟ ಅಂದ್ರೆ ಹೆಂಗೆ ಗೊತ್ತಾ?
ಸೊಂಟ ಎಲ್ಲ ಕಣೋದು, ಸೊಂಡ್ಲು.
ಸೊಂಡ್ಲು ಹಾಕ್ಬೇಕು. ಆಮೇಲೆ
ವಾವ್, ಸೋ ನೈಸ್ ಚಿನ್ನಿ. ಯಾವ ಕೆರೆಗೆ ಎತ್ತಾಕ್ತೀಯ ನಿಮ್ಮ ಗಣೇಶನ್ನ?
ಹ್ಮ್
ಯಾವ ಕೆರೆಗೆ ಎತ್ತಾಕ್ತೀಯ?
ಮದ್ದೂರ್ ಕಡೆ.
ಮದ್ದೂರು ಕೆರೆಗೆ ತನಕ ಹೋಯ್ತೀಯಾ? ಇಲ್ಲಿ ಎತ್ತಾಕಲ್ವ ನೀನು?
ಬೆಂಗಳೂರು ಕಡೆಗೆ ಎರಡು ಎರಡು ಎತ್ತಾಕ್ತೀನಿ, ಮದ್ದೂರ್ ಕಡೆಗೆ ಮೂರು ಎತ್ತಾಕ್ತೀನಿ. ನೀವು ಅಷ್ಟಕ್ಕೂ ಮಾಡಿರ್ಬೇಕಲ್ಲ.
ಹ್ಞೂ, ಎಲ್ಲಿ ತೋರಿಸು. ಕರೆಕ್ಟಾಗಿ ಹಿಡ್ಕೋಬೇಕು, ಸ್ಟ್ರೈಟಾಗಿ ಹಿಡ್ಕೊ. ಹಾಂ, ಹಂಗೆ ಇರೋ ಒಂದು ನಿಮಿಷ.
ನಮ್ಮ ಮೋಕ್ಷಿ ಮತ್ತು ನಮ್ಮ ರಿಷು ಪುಟ್ಟ ಗಣೇಶ ನೋಡಿದ್ರಲ್ವಾ, ಇವ್ರು ಏನಾದರೂ ಮುಂಚೆನೇ ಈ ರೀತಿ ಮಾಡ್ತಾರೆ ಅಂತ ನನಗೆ ಗೊತ್ತಿದ್ದರೆ ನಿಜ ಇವ್ರ ಕೈಲೇ ಈ ರೀತಿ ಕ್ಲೇ ಕೊಟ್ಬಿಟ್ಟು ಮಾಡಿಸಿ ನಾನು ಗೌರಿ ಗಣೇಶ ಹಬ್ಬದ ದಿನ ಗಣೇಶನ ಕೂರಿಸ್ತಾ ಇದ್ದೆ ನಿಜ ದೇವ್ರ ಮನೇಲಿ. ನನಗೆ ಗೊತ್ತಿರಲಿಲ್ಲ ಈ ರೀತಿ ಮಾಡ್ತಾರೆ ಇವರು ಅಂತ. ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.